ಆ ಗುಹೆ ಒಳಗಡೆ ತುಂಬಾನೇ ಸುಂದರವಾದ ಒಂದು ವಜ್ರ ಇತ್ತು. ಅದು ಕೆಂಪು ಕಲರಲ್ಲಿ ನೋಡಕ್ಕೆ ತುಂಬಾ ಸುಂದರವಾಗಿತ್ತು.
ಅರೆ, ಇದೇನು ಯಾವುದೋ ವಜ್ರ ಥರ ಇದೆ.
ಅಯ್ಯೋ ಮೂರ್ಖ, ಅದು ವಜ್ರ ಅಲ್ಲ, ಅದು ನಾಗಮಣಿ. ಈಗ ಅರ್ಥ ಆಯ್ತು ಈ ಕಾಡು ಮಾತ್ರ ಯಾಕೆ ಒಣಗೋಗಿಲ್ಲ ಅಂತ.
ಈ ನಾಗಮಣಿಯಿಂದಾನೇನಾ ಕಾಡಲ್ಲಿ ಮಳೆ ಬೆಳೆ ಎಲ್ಲ ಆಗ್ತಿರೋದು? ಅದಾ ವಿಷಯ.
ಅಯ್ಯೋ ಮೂರ್ಖ, ನಿನ್ಗೆ ಅರ್ಥ ಆಗ್ತಿದ್ಯೋ ಇಲ್ವೋ, ನಮ್ಮ ರಾಜ ನಮ್ಮನ್ನ ಈ ಕಾಡಿಗೆ ಯಾಕೆ ಕಳ್ಸಿದ್ರು? ಇವತ್ ರಾತ್ರಿನೇ ಈ ನಾಗಮಣಿನ ನಾವು ಕಳ್ತನ ಮಾಡಿ ನಮ್ಮ ಕಾಡಿಗೆ ಎತ್ಕೊಂಡೋಡೋಗ್ಬಿಡೋಣ. ಸೀಪು ಮತ್ತೆ ಲೋಮಿ ಬೇರೆ ಕಾಡಿಂದ ಬಂದಿರುವ ಜಂತುಗಳು. ಅವರ ಕಾಡಿನ ರಾಜ ಆದ ಎಡ್ವರ್ಡ್ ಶೇರ್ ಸಿಂಗ್ ಶೇರಿನ ಕಾಡಲ್ಲಿ ಮಳೆ ಬರ್ದೇ ಇದ್ರೂ ಕೂಡ ಸಿಂಗ್ ಶೇರಿನ ಕಾಡು ಯಾಕೆ ಒಣಗೋಗಿಲ್ಲ, ಆ ರಹಸ್ಯವನ್ನು ತಿಳ್ಕೊಂಡ್ ಬನ್ನಿ ಅಂತ ಅವ್ರನ್ನ ಕಳ್ಸ್ಕೊಟ್ಟಿರ್ತಾನೆ. ಆ ಮಣಿಯನ್ನು ನೋಡ್ತಾನೆ ಅರ್ಥ ಆಗತ್ತೆ ಅದೊಂದು ಮಾಯಾ ಮಣಿ ಅಂತ. ಲೋಮಿ ತುಂಬಾನೇ ಹುಷಾರಾಗಿರುತ್ತೆ. ಸಿಂಗ್ ಶೇರ್ ಸ್ವಲ್ಪತ್ತು ಆ ನಾಗಮಣಿ ಹತ್ರ ಕೂತ್ಕೊಂಡಿರ್ತಾನೆ. ಆಮೇಲೆ ಅಲ್ಲಿಂದ ಹೊರಡ್ತಾನೆ.